Hi guys, Area beats. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಮಾಡ್ತಾ ಇದ್ದೀನಿ. Welcome to my YouTube channel. ಇವತ್ತು ಚಾಲೆಂಜ್ ವಿಡಿಯೋ ಏನಪ್ಪಾ ಅಂತಂದ್ರೆ, ಫುಲ್ ಡಿಫಿಕಲ್ಟ್, ಅಂದ್ರೆ ತುಂಬಾ ಕಷ್ಟ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಬಂದ ಹಣ ಬಂದ ಹಣ ಬಂದ.
ನನ್ನಂತೂ ನಗಾಡ್ಸೋದು ತುಂಬಾ ಈಸಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಯಾಕಂದ್ರೆ ನೀವು ನೋಡ್ತಾ ಇರ್ತೀರಾ, ಅವ್ರೇನಾರ 40 ಸೆಕೆಂಡ್ ನಗ್ಸಿದ್ರೆ 200 ರೂಪಾಯಿನ ಅವ್ರು ಗೆಲ್ತಾರೆ. ಬಟ್ ನಿಮ್ಗೂ ನಗು ಬಂದ್ರೆ ನೀವು ಕಮೆಂಟ್ ಮಾಡಿ, ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಇವಾಗ ನಿಮ್ಗೆ 40 ಸೆಕೆಂಡ್ಸ್ ಟೈಮ್ ಕೊಡ್ತೀನಿ. 40 ಸೆಕೆಂಡ್ಸ್ ಅಲ್ಲಿ ನೀವೇನಾದ್ರು ನನ್ನ ನಗ್ಸಿದ್ರೆ 100 ರುಪೀಸ್ ಗೆಲ್ತೀರಾ, ಓಕೆನಾ?
ಓಕೆ.
ಅಷ್ಟೇ.
Come on, your time start.
Okay.
ಹಾ.
ಈ 100 ರುಪೀಸ್ ಅಲ್ಲಿ ಗಾಂಧಿ ತಾತ ಯಾಕಿದ್ದಾರೆ ಗೊತ್ತಾ?
ಗಾಂಧಿ ತಾತ ಮಹಾತ್ಮ ಗಾಂಧಿ ಅದಕ್ಕೆ ಇದ್ದಾರೆ. ಅವರು ದೇಶಕ್ಕೋಸ್ಕರ ಹೋರಾಡೋದಲ್ವಾ?
ಇಲ್ಲ.
ಇಲ್ವಾ?
ಇಲ್ಲ ಇಲ್ಲ, ಅದು ಯಾಕಂದ್ರೆ ಅವ್ರ ಹೆಂಡತಿ ಇಡಕ್ಕಾಗಲ್ಲ ಅಲ್ವಾ, ಅದಕ್ಕೆ.
ಮತ್ತೆ ಬೇರೆ ಫೋಟೋ ಸಿಗ್ಲಿಲ್ವಾ? ಹೌದಾ? ಕಮಾನ್, ಇನ್ನ ನೆಕ್ಸ್ಟ್.
ಓಕೆ, ಒಬ್ನು ಬಂದ್ಬಿಟ್ಟು 50 ರುಪೀಸ್ ಇರುತ್ತಂತೆ ಅವನ ಹತ್ರ.
ಹಾ.
ಅವ್ನ್ ಗಾಂಧೀಜಿ ಕೊಟ್ಬಿಟ್ಟು 50, 25 ಹೇರ್ ಕಟ್ಗೆ 25 ಮತ್ತೆ ಶೇವಿಂಗ್ ಅಂತ ಹೇಳ್ತಾನಂತೆ. ಸೊ ಎಷ್ಟು ಉಳಿದಿರುತ್ತೆ?
ಟೋಟಲ್ ಇನ್ನ 100 ರುಪೀಸ್ ಅಲ್ಲಿ 25 25 ನಾ?
50ಯಲ್ಲಿ 25 25.
ಅಷ್ಟೇ, ಖಾಲಿಯಾಗಿ ಹೋಗುತ್ತೆ ಫುಲ್ಲು.
ಇಲ್ಲ, ಖಾಲಿ ಆಗಲ್ಲ. ಯಾಕಂದ್ರೆ ಗಾಂಧೀಜಿ ಕೂದಲು ಇಲ್ಲ, ಮತ್ತೆ ಏನೂ ಇಲ್ಲ ಅಲ್ಲ.
ತಲೆಯಲ್ಲಿ ಕೂದ್ಲಿಲ್ಲ ಅವನಿಗೆ, ಶೇವ್ ಐತಲ್ಲ.
ಹಾ.
ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಇಲ್ಲ, ಅವನಿಗೆ ಶೇವ್ ಮಾಡ್ಸಿರ್ತಾನೆ ಮುಂಚೆನೆ.
ಹೌದಾ? ಟೈಮ್ ಆಫ್ ಆಗೋಯ್ತು.
ಹಾಕಿದ್ರಿ ನೀವು.
ಇಲ್ಲ, ಟೈಮ್ ಆಫ್ ಆಗೋಯ್ತು. ಬಟ್ ಅದೇ ಅಲ್ಲಿ 20 ಶೇವ್ ಹೇಳಿದ್ರಿ ನೀವು, ಬೋರ್ಡ್ ಹೇಳಿಲ್ಲ ಅವನಿಗೆ.
ಬೋರ್ಡ್ ಮತ್ತೆ ಶೇವ್ ಎರಡು ಹೇಳ್ದೆ. ಹಾ.
ಹೌದಾ? Thank you so much participate ಮಾಡಿದ್ದೆ. ಏನೋ ಸ್ವಲ್ಪ ಎಕ್ಸ್ಪ್ರೆಷನ್ ಬರ್ಬೇಕಾಯ್ತು. Thank you.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನಿಮ್ಗೆ 40 ಸೆಕೆಂಡ್ಸ್ ಟೈಮ್ ಕೊಡ್ತೀನಿ. 40 ಸೆಕೆಂಡ್ಸ್ ಅಲ್ಲಿ ನೀವು ಏನಾರ ನನ್ನ ನಗಂಗ್ ಮಾಡಿದ್ರೆ 200 ರೂಪಾಯಿ ಗೆಲ್ತೀರಾ, ಓಕೆನಾ?
Okay okay okay.
ಹಾ, ಪಕ್ಕಾ?
ಹಾ.
Sure.
ಹಾ.
Come on, your time start.
ಒಬ್ಬ ಗಾಡಿಯಲ್ಲಿ ಹೋಗ್ತಿದ್ದ. ಗಾಡಿಯಲ್ಲಿ ಹೇಗ್ ಹೋಗ್ತಾ ಇದ್ದ ಅಂದ್ರೆ ಅದಕ್ಕೆ ಚಕ್ರ ಇತ್ತು, ಅದಕ್ಕೆ ಹೋಗ್ತಿದ್ದ.
ಗಾಡಿ ಚಕ್ರ, ಆಲ್ಮೋಸ್ಟ್ ಗಾಡಿ ಚಕ್ರ ಇರುತ್ತೆ.
Are you comedy me?
Shit. Wait.
ಹಾ, ಕಮಾನ್, 20 ಸೆಕೆಂಡ್ಸ್ ಆಗೋಯ್ತು, ಇನ್ 20 ಸೆಕೆಂಡ್ ಇದೆ.
ದೇವ್ರು ನಿಮ್ಮನ್ನ ಎಷ್ಟ್ ನೀಟಾಗಿ ಸೃಷ್ಟಿ ಮಾಡಿದೀರಾ ಅಂದ್ರೆ ನೀವ್ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೀರಾ.
ಹಂಗ ಸುಮ್ಮನೆ ಆಗಿದ್ದೀನ ನಾನು?
ನಕ್ಕದ್ರಿ, ನಕ್ಕದ್ರಿ.
ಏ ಇಲ್ಲ, ಕಾಮನ್ ಮಾತಾಡ್ತಾ ಇರೋದು ಇದು, ನಕ್ಕಿಲ್ಲ ಇನ್ನ.
So you laughing, see?
ಹಾ, ಲಾಫಿಂಗ್ ಮಾಡ್ಬೇಕು ನಾನು.
ಇಲ್ಲ, ನಗ್ತಾ ಇದೀರಾ?
ಇಲ್ಲ, ನೀವು ನಗ್ತಾ ಇದ್ದೀರಾ.
ನಾನ್ ನಗ್ತಾ ಇಲ್ಲ.
ನೋಡಿ, ಅದು ಎಷ್ಟು ನಗ್ತಾ ಇದ್ದೀರಾ.
You smiling.
Smile ಮಾಡ್ತಾ ಇದೀನಿ, ನಗ್ಬೇಕಲ್ಲ ನಾನು. ಕಮಾನ್ ಕಮಾನ್, ಇನ್ನ 2 ಸೆಕೆಂಡ್ಸ್. ಟೈಮ್ ಆಫ್ ಆಗೋಯ್ತಲ್ಲೋ. ಲಾಸ್ ಆಗೋಯ್ತಾ? Thank you, thank you so much. ನಿಮಗೆ 40 ಸೆಕೆಂಡ್ಸ್ ಟೈಮ್ ಕೊಡ್ತೀನಿ. 40 ಸೆಕೆಂಡ್ಸ್ ಅಲ್ಲಿ ನೀವು ಏನಾದ್ರು ನನ್ನ ನಗ್ಸಿದ್ರೆ 200 ರೂಪಾಯಿ ಕೊಡ್ತೀನಿ, ಓಕೆನಾ? 40 ಸೆಕೆಂಡ್ಸ್, ಬರೀ 40 ಸೆಕೆಂಡ್ಸ್ ಅಲ್ಲಿ. ಫ್ರೆಂಡ್ಸ್, ನಿಮ್ಗೂ ಏನಾದ್ರು ನಗು ಬತ್ತು ಅಂದ್ರೆ ಕಮೆಂಟ್ ಹಾಕ್ರಿ, ಓಕೆನಾ?
ಹಾ, ಓಕೆ, ಟೈಮ್ ಸ್ಟಾರ್ಟ್.
ನೀವು ನಮ್ ಮಕ್ಕ ನೋಡ್ತಾ ಇರ್ಬೇಕು.
ಹಾ, ಓಕೆ, ಹಾ.
ಬೇರೆ ಎಲ್ಲೂ ನೋಡಂಗಿಲ್ಲ.
ಬೇರೆ ಎಲ್ಲೂ ನೋಡಬಾರ್ದಾ? ಓಕೆ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ನಿಮ್ಗೆ ಗೊತ್ತಾ ಕೋತಿಗಳೆಲ್ಲ ಹೆಂಗೆ ಕಾಣಿಸ್ತವೆ ಅಂತ, ಹೆಂಗ್ ಮಾಡುತ್ತೆ ಅಂತ ಹೇಳಿ ಗೊತ್ತಾ?
ಗೊತ್ತಿಲ್ಲ, ಚೆನ್ನಾಗಿ ಮಾಡುತ್ತೆ ಅನ್ಕೊಂಡಿದ್ದೀನಿ.
ಹೌದಾ?
ಹೌದು.
ಇಲ್ಲ, ಜೋಕರ್ ತರ.
ಜೋಕರ್ ತರನ? ಒಂದೊಂದ್ ಕೋತಿ ಇರುತ್ತೆ ಅನ್ಕೊಂಡಿದ್ದೀನಿ ನಾನು.
ಜೋಕರ್ ತರ ಇರುತ್ತೆ.
ಹಾ.
ನೀವೇ ಅದ್ರ ತರ ಕಾಣ್ತಾ ಇದ್ದೀರಾ, ಕಾಣಿಸ್ತಾ ಇಲ್ವಾ ನಿಮ್ಗೆ?
ಹೌದಾ, ನಾನು ಹತ್ರ ಕಾಣ್ತಾ ಇದ್ದೀನಾ?
ನೋಡಿ, ನಗ್ತಾ ಇದ್ದೀರಲ್ಲ.
ಏ, ಇಲ್ಲ, ನಾನು ಅದು ಮಾಮೂಲಿ ಮಾಮೂಲಿ ಸ್ಮೈಲ್ ಹಂಗೆ ಬರುತ್ತೆ. ನಾನು ನಗಾಡ್ಬೇಕು ಅಂತ ಹೇಳಿದ್ದು.
ನಾನ್ ಮಾಡ್ದಾಗ ಮಾಡ್ಬೇಕು, ಓಕೆ, ಎಕ್ಸ್ಪ್ರೆಷನ್.
ಎಕ್ಸ್ಪ್ರೆಷನ್?
ಹೌದು.
ನಾನು ಟ್ರೈ ಮಾಡಿ. ಅಯ್ಯೋ, 40 ಸೆಕೆಂಡ್ಸ್ ಆಗೋಯ್ತು.
ನಕ್ಕೆ ಬಿಟ್ರಲ್ಲ.
ಟೈಮ್ ಆಗೋಯ್ತಲ್ಲ, ಟೈಮ್ ಆಗೋಯ್ತಲ್ಲ. ಚೆನ್ನಾಗಿತ್ತು ಕೋತಿ ಜೋಕು. ಯಾವ ತರ ಮಾಡ್ಬೇಕು ಅನ್ಕೊಂಡಿದ್ರಿ ನೀವು?
ಗೊತ್ತಿಲ್ಲ.
ಹೇಳಿದಾ?
ಮಗನ್ ಜೊತೆ ಹಂಗೆ ಮಾಡ್ಬೇಕು.
ಹೌದಾ? Thank you, thank you so much. Participate ಮಾಡಿದ್ದಕ್ಕೆ ತುಂಬಾ thanks. 40 seconds time ಕೊಡ್ತೀನಿ. 40 ಸೆಕೆಂಡ್ಸ್ ಅಲ್ಲಿ ನೀವು ನನ್ನ ನಗಾಡಂಗ್ ಮಾಡಿದ್ರೆ, ಓಕೆನಾ, 200 ರೂಪಾಯಿ ಗೆಲ್ತೀರಾ. Okay.
What the hell?
Your time start, come on.
ಹೇಳಿದ್ರಲ್ಲ ಅವರು.
ಏನಂತ?
ಅದು ಇದು.
ಹಲೋ.
40 ಸೆಕೆಂಡ್ ನಗಿಸ್ಬೇಕು.
500 rupees.
ಏ, ನಗಿಸ್ಬೇಕು ಡೈಲಾಗ್ ಅಂದ್ರೆ.
ನಗ್ತಾ ಇದೀರಲ್ಲ ನೋಡಿ.
ಏ, ಏನ್ ನಕ್ಕೊಂಡ್ರೆ ನಗಿಸ್ಬೇಕು.
ಇದು ಮೋಸ, ನಕ್ಕಾಯ್ತು.
ಬಕ್ರ ಮಾಡ್ಬಿಡಿ ಇವಾಗ ನಾನು.
40 ಸೆಕೆಂಡ್ಸ್ ಸ್ಟಾರ್ಟ್ ಆಗಿತ್ತಲ್ಲ ನೋಡಿ.
ನಗ್ತೀರಿ ನೀವು. ಓ, cheating.
ಆ ಗುರು, ತಗೋ ಗುರು ನೀನು. ಸಂಜಿತ್ ಹೆಗಡೆ ತಮ್ಮ. Thank you, thank you so much. 40 seconds time ಕೊಡ್ತೀನಿ. 40 ಸೆಕೆಂಡ್ಸ್ ಅಲ್ಲಿ ನೀನೇ ನನ್ನ ನಗ್ಸಿದ್ರೆ, ಓಕೆನಾ, ಈ 100 ರೂಪಾಯಿ ಗೆಲ್ತೀಯಾ. ಈ 100 ರೂಪಾಯಿ, ಓಕೆನಾ? Come on, your time start.
ಅಲ್ಲ, ಅವ್ರು ಹುಡುಗಿರ ನೋಡಲ್ಲ.
ಏ, ಹುಡುಗಿರ್ನ?
ಹುಡುಗಿರ ಅಲ್ಲ ಬ್ರೋ, ಇದು ನೀವು ಮಾಡೋದ್ ನಾನ್ ನೋಡಿದ್ರೆ ಅದಾಗ್ಲಿ. ಇವಾಗ ನೀವು ಮಾಡ್ತಿದ್ರಲ್ಲ ಬ್ರೋ, ಇದು ಹುಡುಗಿರಲ್ಲ ನೋಡಲ್ಲ.
ನೋಡ್ಲಿ ಬಿಡು.
ಮಜಾ ತಗೋತೀರಾ ಬಿಡಿ ಬ್ರೋ, ಚೆನ್ನಾಗಿ.
ಏ, ಏನು?
Why? Why?
ನಗಾಡಿಲ್ಲ ನಾನು.
ಇಲ್ಲ ಬ್ರೋ.
ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ ಹುಡುಗರ್ ಕಲ್ ಮಾಡ್ಸು ಅಂತ, ನೀನ್ ಇಂಥವೆಲ್ಲ ಕೇಳ್ತೀಯ. ಒಳ್ಳೆ ಲಾಜಿಕಲಿ ಹುಡುಗಿ.
ಹುಡುಗನೇ ಬ್ರೋ.
ಯಪ್ಪಾ, ಏನ್ ಗುರು ಇವ್ನು? ಏಯ್, ನಗಾಡ್ಸು, ಕಾಮಿಡಿ ಮಾಡೋ ಹೋಲಿ. ಏ, ನನ್ ಮಾತಾಡ್ತೇನೆ, ಇನ್ನೂ 10 ಸೆಕೆಂಡ್ ಐತೆ.
ಇಲ್ಲ, ಇದು ಚೀಟಿಂಗ್ ಬ್ರೋ ಇದು.
10 ಸೆಕೆಂಡ್. ಏಯ್, ಚೀಟಿಂಗ್ ಎಲ್ಲ ಏನಿಲ್ಲ ಕಣೋ.
चीटिंग करता है तू।
ಚೀಟಿಂಗ್ ಅಂತ ಹೇಳ್ತೀಯಲ್ಲ ನೀನು ನನ್ನ.
ನೀವು ಇಲ್ಲ, ಇವಾಗಲೇ ನಗ್ತಿದ್ದೀರಾ ನೀವು.
ಸೊ, ನಗಾಡ್ಬೇಕು ಕಣೋ. Thank you so much. ತಗೋ, 100 ರುಪೀಸ್ ಗೆದ್ದಿದ್ಕೆ ತುಂಬಾ thanks. Thank you. ಕೊನೆ ತನಕ ವಿಡಿಯೋನ ನೋಡಿದೀರಾ ಅನ್ಕೊಂಡಿದೀನಿ. ನಿಮ್ಗೆ ನೋಡ್ರಿ ಯಾವ್ಯಾವ ತರ ನಗ್ಸಿದಾರೆ, ಯಾವ್ಯಾವ ತರ ದುಡ್ಡನ್ನ ಗೆದ್ದಿದ್ದಾರೆ ಅಂತ ನೀವು ಕೊನೆ ಗಂಟ ನೋಡಿದೀರಾ, ಓಕೆನಾ? ಇದೇ ತರ ಚಾಲೆಂಜಿಂಗ್ ವಿಡಿಯೋಸ್ನ ಕನ್ನಡದಲ್ಲಿ ನೋಡಕ್ಕೆ ಫಸ್ಟ್ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ.